Hello friends, welcome to my channel GC Tutorials. So ಇವತ್ತಿನ ಕ್ಲಾಸ್ನಲ್ಲಿ ನಾನು 7ನೇ ತರಗತಿಯ ಪದಗಳ ಅರ್ಥ ಪಾರ್ಟ್ 3 ಮಾಡ್ತಾಯಿದ್ದೀನಿ. ಸೊ ಮೊದಲ ಎರಡು ಕ್ಲಾಸ್ ಪಾರ್ಟ್ 1 ಪಾರ್ಟ್ 2 ಅಲ್ಲಿ 7ನೇ ತರಗತಿಯ ಪದಗಳ ಅರ್ಥನ ಮಾಡಿದ್ದೆ. ಸೊ ಈ ಕ್ಲಾಸಲ್ಲಿ ಅದರ ಮುಂದುವರಿದ ಭಾಗ ಪಾರ್ಟ್ 3 ಪದಗಳ ಅರ್ಥವನ್ನು ಮಾಡ್ತಾಯಿದ್ದೀನಿ. ಸೊ ಇನ್ನು ಒಂದು ಕ್ಲಾರಿಫೈ ಮಾಡಬೇಕು ಫ್ರೆಂಡ್ಸ್, ಲಾಸ್ಟ್ ಪಾರ್ಟ್ 2 ಅಲ್ಲಿ ಒಂದು ಸ್ಪೆಲ್ಲಿಂಗ್ ಪಶ್ಚಿಮ ಅಂತ ಆಗೋಕ್ಕೋಗಿದ್ದು ಪಶ್ಚಿಮ ಅಂತ ಆಗಿತ್ತು. ಪಶ್ಚಿಮ ದೇಶ ಬದಲು ಪಶ್ಚಿಮ ದೇಶ ಅಂತ ಆಗಿದೆ. ಅದು ಒಂದು ಕರೆಕ್ಷನ್ ಇದೆ, ಅದನ್ನು ಕರೆಕ್ಷನ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟು ಇನ್ನೂ ಒಂದು ಸ್ಪೆಲ್ಲಿಂಗ್ ಅಥವಾ ಟೈಪಿಂಗ್ ಮಿಸ್ಟೇಕಲ್ಲಿ ಗುನುಗು ಪದದ ಅರ್ಥ ಸತತವಾಗಿ ಧ್ವನಿ ಮಾಡು, ಆ ಮಾಡು ಅದರಲ್ಲಿ ಮಾಡು ಅಂತ ಆಗ್ಬಿಟ್ಟಿದೆ, ಡೂಕೆ ಡಾವತ್ ಬಂದಿತ್ತು. ಸೊ ಅದು ಒಂದು ಕರೆಕ್ಷನ್ ಆಗಬೇಕಾಗಿದೆ. ಸೊ ಅದು ಎರಡು ಕರೆಕ್ಷನ್ಸ್ನ ದಯವಿಟ್ಟು ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ಬಂದು ಈ ವಿಡಿಯೋದಲ್ಲಿ ಮುಂದಿನ ಭಾಗ ಏನಿದೆ ಪದಗಳ ಅರ್ಥ ಅದನ್ನು ಕಂಟಿನ್ಯೂ ಮಾಡೋಣ. ಸೊ ಈಗ ನೀವು ಮೊದಲು ಇದೇ ಥರ ವಿಡಿಯೋಗೆ ಉಪಯುಕ್ತವಾದ ವಿಡಿಯೋ ಬೇಕಿದ್ದರೆ, ಮತ್ತು ಇದು ಎಲ್ಲ ಎಕ್ಸಾಮ್ಸ್ಗೆ PSI ಆಗಲಿ, HSTR ಆಗಲಿ, GPSTR ಆಗಲಿ, PSTR ಆಗಲಿ, TET ಎಕ್ಸಾಮ್ಸ್ಗಾಗಲಿ, ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪದಗಳ ಅರ್ಥ ಅನ್ನೋದು ಬೇಕಿರೋವಂಥ ಒಂದು ಕಂಟೆಂಟ್ ಆಗಿರೋದ್ರಿಂದ ಇದನ್ನು ಒಂದೇ ಕಡೆ ಸಿಗಲಿ ನಿಮಗೆ. ಈಗ ಎಲ್ಲ ವರ್ಕ್ ಮಾಡ್ತಿರೋರು, ವರ್ಕ್ ಮಾಡದೆ ಓದ್ತಾ ಇರೋರಾದ್ರೂ 1ರಿಂದ ಅಥವಾ 6ನೇ ತರಗತಿಯಿಂದ 10ನೇ ತರಗತಿವರೆಗೂ ಬುಕ್ಸ್ನ ತೊಗೊಂಡು ಓದೋದು ಅಸಾಧ್ಯ. ಸೊ ಅದರಿಂದ ಇದು ನಿಮಗೆ ತುಂಬ ಉಪಯೋಗ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದೇ ಥರ ವಿಡಿಯೋ ಉಪಯುಕ್ತವಾದ ವಿಡಿಯೋಗಳಿಗಾಗಿ ನೀವು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆದರೆ ನಿಮಗೆ ಮುಂದೆ ನಾವು ಯಾವುದೇ ವಿಡಿಯೋಸ್ ಮಾಡಿದ್ರೂ ಅದು ನಿಮಗೆ ಡೈರೆಕ್ಟಾಗಿ ಬಂದು ತಲುಪುತ್ತೆ. ಸೊ ಈಗ ಡೈರೆಕ್ಟಾಗಿ ಬರೋಣ. ಕಿಚ್ಚು ಪದದ ಅರ್ಥ ಬೆಂಕಿ. ಕಿಚ್ಚು ಪದದ ಅರ್ಥ ಬೆಂಕಿ. ಮೀಯು, ಮೀಯು ಪದದ ಅರ್ಥ ಸ್ನಾನ ಮಾಡು. ಮೀಯು ಪದದ ಅರ್ಥ ಸ್ನಾನ ಮಾಡು. ತರಹೇವಾರಿ, ತರಹೇವಾರಿ ಪದದ ಅರ್ಥ ವಿಧ ವಿಧವಾದ. ತರಹೇವಾರಿ ಪದದ ಅರ್ಥ ವಿಧ ವಿಧವಾದ. ಬ್ಯುಸಿ ಪದದ ಅರ್ಥ ಬಿಡುವಿಲ್ಲದಿರುವುದು. ಬ್ಯುಸಿ ಪದದ ಅರ್ಥ ಬಿಡುವಿಲ್ಲದಿರುವುದು. ರೆಡಿಮೇಡ್ ಇದರ ಅರ್ಥ ಸಿದ್ಧವಾದ. ರೆಡಿಮೇಡ್ ವಸ್ತ್ರ ಅಂತ ಕೇಳಿರ್ತಾರಲ್ಲ, ರೆಡಿಮೇಡ್ ಬಟ್ಟೆ ಅಂದರೆ ಸಿದ್ಧವಾದ, ಸಿದ್ಧವಾದ, ರೆಡಿಮೇಡ್ ಅಂದರೆ ಸಿದ್ಧವಾದ. ಫ್ಯಾಬ್ ಮಾಲ್ ಇದರ ಅರ್ಥ ಆಧುನಿಕ ಮಾರುಕಟ್ಟೆಯ ಒಂದು ರೂಪ. ಫ್ಯಾಬ್ ಮಾಲ್ನ ಅರ್ಥ ಆಧುನಿಕ ಮಾರುಕಟ್ಟೆಯ ಒಂದು ರೂಪ. ಒಡಲ್, ಒಡಲ್ ಇದರ ಅರ್ಥ ಶರೀರ ಅಥವಾ ದೇಹ. ಶರೀರ ಅಥವಾ ದೇಹ. ಒಡಲ್ ಪದದ ಅರ್ಥ ಶರೀರ ಅಥವಾ ದೇಹ.
ಕಡುಗಲಿ ಪದದ ಅರ್ಥ ಮಹಾಶೂರ. ಕಡುಗಲಿ ಪದದ ಅರ್ಥ ಮಹಾಶೂರ. ಗರಿಯರು ಈ ಪದದ ಅರ್ಥ ಹಿರಿಮೆಯುಳ್ಳವರು. ಗರಿಯರು ಪದದ ಅರ್ಥ ಹಿರಿಮೆಯುಳ್ಳವರು. ಜಮ್ಮದು ಈ ಪದದ ಅರ್ಥ ಅರಸನು ಇನಾಮಾಗಿ ಕೊಟ್ಟ ಭೂಮಿ. ಇನಾಮಾಗಿ, ಇನಾಮು ಅಂದರೆ ಪ್ರೈಸ್ ಅಂತ ಹೇಳ್ತೀವಲ್ಲ ನಾವು, ಪ್ರೈಸ್ ಮನಿ ಅಂತ ಹೇಳಲ್ವ, ಆ ಥರ ಇದು ಇನಾಮ್. ಜಮ್ಮದು ಪದದ ಅರ್ಥ ಅರಸನು ಇನಾಮಾಗಿ ಕೊಟ್ಟ ಒಂದು ಭೂಮಿಗೆ ಜಮ್ಮದು ಎಂದರ್ಥ. ದಟ್ಟಿ ಕುಪ್ಪಸ. ದಟ್ಟಿ ಕುಪ್ಪಸ ಅಂತ ಅಂದರೆ ಅರ್ಥ ಸೊಂಟಕ್ಕೆ ಕಟ್ಟುವ ವಸ್ತ್ರ. ದಟ್ಟಿ ಕುಪ್ಪಸದ ಅರ್ಥ ಸೊಂಟಕ್ಕೆ ಕಟ್ಟುವ ವಸ್ತ್ರ. ಬಗ್ಗ ಈ ಪದದ ಅರ್ಥ ಹುಲಿ ಅಥವಾ ವ್ಯಾಘ್ರ. ಬಗ್ಗ ಪದದ ಅರ್ಥ ಹುಲಿ, ವ್ಯಾಘ್ರ. ಬಿಮ್ಮನೆ. ಬಿಮ್ಮನೆ ಪದದ ಅರ್ಥ ವೇಗವಾಗಿ, ಸುಮ್ಮನೆ. ಬೂರಮೆ. ಬೂರಮೆ ಪದದ ಅರ್ಥ ಭೂದೇವಿ. ಬೂರಮೆ ಪದದ ಅರ್ಥ ಭೂದೇವಿ. ಉತ್ತರಿ. ಉತ್ತರಿ ಪದದ ಅರ್ಥ ಕೊಡಗಿನ ಸುಗ್ಗಿ ಹಬ್ಬ. ಉತ್ತರಿ ಪದದ ಅರ್ಥ ಕೊಡಗಿನ ಸುಗ್ಗಿ ಹಬ್ಬ. ಈ ಕೊಡಗರು ಹೊಸ ಅಕ್ಕಿಯನ್ನು ಮನೆಗೆ ತರುವಾಗ ಆಚರಿಸುವ ಒಂದು ಹಬ್ಬ ಈ ಹಬ್ಬ ಉತ್ತರಿ. ಉತ್ತರಿ ಹಬ್ಬ. ಉತ್ತರಿ ಅಂತ ಅಂದರೆ ಇದು ಕೊಡಗರು ಹೊಸ ಅಕ್ಕಿಯನ್ನು ಮನೆಗೆ ತರುವಾಗ ಆಚರಿಸುವಂಥ ಒಂದು ಹಬ್ಬಕ್ಕೆ ನಾವು ಉತ್ತರಿ ಅಂತ ಕರಿತೀವಿ. ಕೊಡಗಿನ ಸುಗ್ಗಿ ಹಬ್ಬವನ್ನು ಉತ್ತರಿ ಹಬ್ಬ ಎಂದು ಕರೆಯುತ್ತೇವೆ. ಸೊ ನೆಕ್ಸ್ಟ್ ಬಂದು ಒಯ್ಲು. ಒಯ್ಲು ಪದದ ಅರ್ಥ ಒಡೆತ. ಒಯ್ಲು ಪದದ ಅರ್ಥ ಒಡೆತ. ನಿರ್ಭೀತ. ನಿರ್ಭೀತ ಇದರ ಅರ್ಥ ಭಯವಿಲ್ಲದ. ನಿರ್ಭೀತ ಪದದ ಅರ್ಥ ಭಯವಿಲ್ಲದ. ಮಸ್ತಕ. ಮಸ್ತಕ ಪದದ ಅರ್ಥ ತಲೆ. ಮಸ್ತಕ ಪದದ ಅರ್ಥ ತಲೆ. ಓಳು. ಓಳು ಪದದ ಅರ್ಥ ತುಂಡಾಗು. ಓಳು ಪದದ ಅರ್ಥ ತುಂಡು. ಓಳು ಪದದ ಅರ್ಥ ತುಂಡು. ಅರಹು. ಅರಹು ಪದದ ಅರ್ಥ ವಿಸ್ತಾರ. ಅರಹು ಪದದ ಅರ್ಥ ವಿಸ್ತಾರ. ವಾಹಿನಿ. ವಾಹಿನಿ ಪದದ ಅರ್ಥ ನದಿ. ವಾಹಿನಿ ಪದದ ಅರ್ಥ ನದಿ. ಹರಿಗಡಿಯದ. ಹರಿಗಡಿಯದೆ. ಹರಿಗಡಿಯದೆ ಪದದ ಅರ್ಥ ಹರಿಯುವಿಕೆಯು ನಿಲ್ಲದೆ. ಹರಿಯುವಿಕೆಯು ನಿಲ್ಲದೆ ಎಂದರ್ಥ. ಹರಿಯುವಿಕೆಯು ನಿಲ್ಲದೆ ಎಂದರ್ಥ. ವೈಶಾಲ್ಯ ಈ ಪದದ ಅರ್ಥ ವಿಶಾಲತೆ. ವೈಶಾಲ್ಯ ಪದದ ಅರ್ಥ ವಿಶಾಲತೆ. ನಿರ್ಮುಕ್ತ. ನಿರ್ಮುಕ್ತ ಪದದ ಅರ್ಥ ಸರ್ವ ಸ್ವತಂತ್ರ. ನಿರ್ಮುಕ್ತ ಪದದ ಅರ್ಥ ಸರ್ವ ಸ್ವತಂತ್ರ.
ತವರು. ತವರು ಇದರ ಅರ್ಥ ತಾಯಿಯ ಮನೆ. ತವರು ಅರ್ಥ ತಾಯಿಯ ಮನೆ. ಬಾಳೆ. ಬಾಳೆ ಇದರ ಅರ್ಥ ಬಾಳೆಯ ಗಿಡ. ಬಾಳೆ ಅದರ ಅರ್ಥ ಬಾಳೆಯ ಗಿಡ. ಸೀಬೆ ಇದರ ಅರ್ಥ ಪೇರಳೆ. ಸೀಬೆ ಪದದ ಅರ್ಥ ಪೇರಳೆ. ಮುತ್ತೈದೆ. ಮುತ್ತೈದೆ ಇದರ ಅರ್ಥ ಮದುವೆಯಾದ ಹೆಣ್ಣು. ಮುತ್ತೈದೆ ಅಂದರೆ ಮದುವೆಯಾದ ಹೆಣ್ಣು. ಮುತ್ತೈದೆಯ ಅರ್ಥ ಮದುವೆಯಾದ ಹೆಣ್ಣು. ಕಂಚು ಇದರ ಅರ್ಥ ಒಂದು ಲೋಹ. ಕಂಚು ಇದರ ಅರ್ಥ ಒಂದು ಲೋಹ. ಲೋಹ ಮೀನ್ಸ್ ಮೆಟಲ್, ಬ್ರಾನ್ಸ್ ಮೆಟಲ್ ಅಂತೀವಿ. ಕಂಚು ಅಂದರೆ ಬ್ರಾನ್ಸ್, ಬ್ರಾನ್ಸ್ ಮೆಟಲ್. ಕಂಚು ಮೀನ್ಸ್ ಬ್ರಾನ್ಸ್ ಮೆಟಲ್. ಇದು ಒಂದು ರೀತಿಯ ಲೋಹ. ಮಿಂಚಾಡು ಇದರ ಅರ್ಥ ಹೊಳೆಯುವುದು. ಮಿಂಚಾಡು ಪದದ ಅರ್ಥ ಹೊಳೆಯುವುದು. ಗಿಣಿ ಇದರ ಅರ್ಥ ಗಿಳಿ. ಗಿಣಿ ಪದದ ಅರ್ಥ ಗಿಳಿ. ಆಲೆ ಇದರ ಅರ್ಥ ಕಬ್ಬಿನ ರಸ ತೆಗೆಯುವ ಯಂತ್ರ. ಆಲೆ ಪದದ ಅರ್ಥ, ಆಲೆ ಮನೆ ಅಂತ ಕೇಳಿರ್ತೀರಲ್ಲ, ಆಲೆ ಪದದ ಅರ್ಥ ಕಬ್ಬಿನ ರಸ ತೆಗೆಯುವ ಯಂತ್ರ ಅಥವಾ ಇನ್ನೊಂದು ಅರ್ಥ ಬಂದು ಗಾಣ. ಆಲೆ ಪದದ ಅರ್ಥ ಗಾಣ ಅಥವಾ ಕಬ್ಬಿನ ರಸ ತೆಗೆಯುವ ಯಂತ್ರ. ಸಾರಂಗ ಇದರ ಅರ್ಥ ಮೈ ಮೇಲೆ ಚುಕ್ಕೆಗಳಿರುವ ಜಿಂಕೆ. ಮೈ ಮೇಲೆ ಚುಕ್ಕೆಗಳಿರುವ ಜಿಂಕೆಯನ್ನು ಸಾರಂಗ ಎನ್ನುತ್ತೇವೆ. ಸಾರಂಗ ಇದರ ಅರ್ಥ ಮೈ ಮೇಲೆ ಚುಕ್ಕೆಗಳಿರುವ ಜಿಂಕೆ. ಪಗಡೆ. ಪಗಡೆ ಅರ್ಥ ಒಂದು ರೀತಿಯ ಆಟ. ಪಗಡೆಯ ಅರ್ಥ ಒಂದು ರೀತಿಯ ಆಟ. ಜೂಜು ಅಂತೀವಲ್ಲ, ಪಗಡೆ. ಪಗಡೆಯ ಅರ್ಥ ಒಂದು ರೀತಿಯ ಆಟ. ನಟ್ಟ ನಡುವೆ ಇದರ ಅರ್ಥ ಮಧ್ಯೆ. ನಟ್ಟ ನಡುವೆ ಅರ್ಥ ಮಧ್ಯೆ. ಅಟ್ಟಿ. ಅಟ್ಟಿಯ ಅರ್ಥ ಮನೆ. ಅಟ್ಟಿಯ ಅರ್ಥ ಮನೆ. ಹಡೆದವ್ವ. ಹಡೆದವ್ವ ಇದರ ಅರ್ಥ ಎತ್ತ ತಾಯಿ. ಹಡೆದವ್ವ ಪದದ ಅರ್ಥ ಎತ್ತ ತಾಯಿ. ತಿರಿ. ತಿರಿ ಇದರ ಅರ್ಥ ಭಿಕ್ಷೆ ಬೇಡು. ತಿರಿ ಪದದ ಅರ್ಥ ಭಿಕ್ಷೆ ಬೇಡು ಅಥವಾ ತಿರುಗಾಡು. ಭಿಕ್ಷೆ ಬೇಡು ಅಥವಾ ತಿರುಗಾಡು. ಮಿಸುನಿ. ಮಿಸುನಿ ಪದದ ಅರ್ಥ ಚಿನ್ನ ಅಥವಾ ಹೊನ್ನು. ಮಿಸುನಿ ಪದದ ಅರ್ಥ ಚಿನ್ನ ಅಥವಾ ಹೊನ್ನು. ಅರೆದು. ಅರೆದು ಮೀನ್ಸ್ ತೇದು, ಉಜ್ಜಿ. ಅರೆದು, ತೇದು ಅಥವಾ ಉಜ್ಜಿ ಎಂದರ್ಥ. ಅರೆದು ಪದದ ಅರ್ಥ ತೇದು ಅಥವಾ ಉಜ್ಜಿ. ಹರಿ ಇದರ ಅರ್ಥ ಕತ್ತರಿಸು. ಹರಿದು ಹಾಕು, ಕತ್ತರಿಸು.
ಬೆದರು ಇದರ ಅರ್ಥ ಎದರು ಅಥವಾ ಭಯಪಡು. ಬೆದರು ಪದದ ಅರ್ಥ ಎದರು ಅಥವಾ ಭಯಪಡು. ಕರ ಇದರ ಅರ್ಥ ಕೈ. ಕರ ಪದದ ಅರ್ಥ ಕೈ. ಕರವಸ್ತ್ರ ಅಂತ ಕೇಳಿರ್ತಾರಲ್ಲ, ಕೈ ಕರ್ಚಿಫ್. ಕರ ಅದರ ಅರ್ಥ ಕೈ. ಅಂಧಕಾರ. ಅಂಧಕಾರ ಪದದ ಅರ್ಥ ಕತ್ತಲೆ. ಅಂಧಕಾರ ಪದದ ಅರ್ಥ ಕತ್ತಲೆ ಅಥವಾ ತಿಮಿರ. ಕತ್ತಲೆ ಅಥವಾ ತಿಮಿರ. ಪ್ರಭೆ. ಪ್ರಭೆ ಪದದ ಅರ್ಥ ಕಾಂತಿ ಅಥವಾ ಪ್ರಕಾಶ. ಕಾಂತಿ ಅಥವಾ ಪ್ರಕಾಶ. ಪ್ರಭೆ ಪದದ ಅರ್ಥ ಕಾಂತಿ ಅಥವಾ ಪ್ರಕಾಶ. ನಿಂದಕರು ಈ ಪದದ ಅರ್ಥ ನಿಂದಿಸುವವ ಅಥವಾ ಬೈಯುವವ. ನಿಂದಿಸುವವರು ಅಥವಾ ಬೈಯುವವರನ್ನು ನಿಂದಕರು ಎನ್ನುತ್ತೇವೆ. ಏಡಿಸಲು. ಏಡಿಸಲು ಪದದ ಅರ್ಥ ಛೇಡಿಸು ಅಥವಾ ಚೇಷ್ಟೆ ಮಾಡು. ಏಡಿಸಲು ಪದದ ಅರ್ಥ ಛೇಡಿಸು ಅಥವಾ ಚೇಷ್ಟೆ ಮಾಡು. ಏಡಿಸು ಪದದ ಅರ್ಥ ಚೇಷ್ಟೆ ಮಾಡು ಅಥವಾ ಛೇಡಿಸು. ಕುತರ್ಕ ಈ ಪದದ ಕುತರ್ಕ ಪದದ ಅರ್ಥ ನ್ಯಾಯವಿಲ್ಲದ ಮಾತು. ಕುತರ್ಕ ಪದದ ಅರ್ಥ ನ್ಯಾಯವಿಲ್ಲದ ಮಾತು. ಪಥ ಈ ಪದದ ಅರ್ಥ ಮಾರ್ಗ ಅಥವಾ ದಾರಿ. ಮಾರ್ಗ ಅಥವಾ ದಾರಿ. ರಥ ಈ ಪದದ ಅರ್ಥ ನಿಯಮ ಅಥವಾ ಪೂಜೆ ಅಥವಾ ಧಾರ್ಮಿಕ ಅನುಷ್ಠಾನವನ್ನು ವ್ರತ ಅಂತ ಕರಿತೇವೆ. ಸೊ ವ್ರತ ಪದದ ಅರ್ಥ ನಿಯಮ ಅಥವಾ ಪೂಜೆ ಅಥವಾ ಧಾರ್ಮಿಕ ಅನುಷ್ಠಾನವನ್ನು ವ್ರತ ಎನ್ನುತ್ತೇವೆ. ಬಟ್ಟೆ ಇದರ ಅರ್ಥ ಮಾರ್ಗ ಅಥವಾ ದಾರಿ. ಬಟ್ಟೆ ಪದದ ಅರ್ಥ ಮಾರ್ಗ ಅಥವಾ ದಾರಿ. ಸೊ ಇದು ಪದಗಳು ಬಂದು 7ನೇ ತರಗತಿಯಲ್ಲಿರುವಂಥ ಪಠ್ಯದಲ್ಲಿ ಬರುವಂಥ ಪದಗಳ ಅರ್ಥವನ್ನು ನಾನು ತಗೊಂಡಿದ್ದೀನಿ. ಸೊ ಬಟ್ಟೆ ಇದರ ಅರ್ಥ ಮಾರ್ಗ ಅಥವಾ ದಾರಿ. ಪ್ರಮಥರು ಇದರ ಅರ್ಥ ಶಿವನ ಭಕ್ತರು. ಪ್ರಮಥರು ಇದರ ಅರ್ಥ ಶಿವನ ಭಕ್ತರು. ಅಳಿಮನ. ಅಳಿಮನ ಇದರ ಅರ್ಥ ದೃಢವಲ್ಲದ ಮನಸ್ಸು ಅಥವಾ ಅಸ್ಥಿರವಾದ ಮನಸ್ಸು. ದೃಢವಲ್ಲದ ಮನಸ್ಸು ಅಥವಾ ಅಸ್ಥಿರವಾದ ಮನಸ್ಸು. ಅಳಿಮನ ಅರ್ಥ ದೃಢವಲ್ಲದ ಮನಸ್ಸು ಅಥವಾ ಅಸ್ಥಿರವಾದ ಮನಸ್ಸು. ಅದ್ದಿ. ಅದ್ದಿ ಪದದ ಅರ್ಥ ಮುಳುಗಿಸು ಅಥವಾ ತೋಯಿಸು ಎಂದರ್ಥ. ಅದ್ದಿ ಪದದ ಅರ್ಥ ಮುಳುಗಿಸು, ತೋಯಿಸು. ಅಚ್ಚೇವು. ಅಚ್ಚೇವು ಪದದ ಅರ್ಥ ಹಚ್ಚುವೆವು. ಅಚ್ಚೇವು ಕನ್ನಡ ದೀಪ. ಅಚ್ಚೇವು ಪದದ ಅರ್ಥ ಹಚ್ಚುವೆವು.
ಕರುನಾಡು ಪದದ ಅರ್ಥ ಕನ್ನಡ ನಾಡು. ಕರುನಾಡು ಪದದ ಅರ್ಥ ಕನ್ನಡ ನಾಡು. ಕೊಚ್ಚೇವು ಈ ಪದದ ಅರ್ಥ ಕತ್ತರಿಸುತ್ತೇವೆ. ಕೊಚ್ಚೇವು ಪದದ ಅರ್ಥ ಕತ್ತರಿಸುತ್ತೇವೆ. ಸೂಸು ಈ ಪದದ ಅರ್ಥ ಹರಡು ಅಥವಾ ಚಿಮುಕಿಸು. ಸೂಸು ಪದದ ಅರ್ಥ ಹರಡು, ಚಿಮುಕಿಸು. ಕರಣ. ಕರಣ ಪದದ ಅರ್ಥ ಒಡಲು ಅಥವಾ ಶರೀರ. ಕರಣ ಪದದ ಅರ್ಥ ಒಡಲು, ಶರೀರ. ಕಳೆ. ಕಳೆ ಪದದ ಅರ್ಥ ಕಾಂತಿ ಅಥವಾ ತೇಜಸ್ಸು ಅಥವಾ ಪ್ರಕಾಶ. ಕಳೆ ಪದದ ಅರ್ಥ ಕಾಂತಿ ಅಥವಾ ತೇಜಸ್ಸು ಅಥವಾ ಪ್ರಕಾಶ. ಎರೆ. ಎರೆ ಪದದ ಅರ್ಥ ಒಯ್ಯು. ಎರೆ ಪದದ ಅರ್ಥ ಒಯ್ಯು. ಉರಿಗೊಳಿಸು ಇದರ ಅರ್ಥ ಬಲಪಡಿಸು. ಉರಿಗೊಳಿಸು ಪದದ ಅರ್ಥ ಬಲಪಡಿಸು. ಕೆಚ್ಚು. ಕೆಚ್ಚು ಪದದ ಅರ್ಥ ಕೂಡುವಿಕೆ ಅಥವಾ ಬೆಸುಗೆ ಅಥವಾ ಸೇರಿಸು. ಕೆಚ್ಚು ಪದದ ಅರ್ಥ ಕೂಡುವಿಕೆ, ಬೆಸುಗೆ, ಸೇರಿಸು ಎಂದರ್ಥ ಕೆಚ್ಚು ಪದದ ಅರ್ಥ. ಅಚ್ಚಳಿಯದೆ ಇದರ ಅರ್ಥ ಅಂದಾಗೆಡದಂತೆ. ಅಚ್ಚಳಿಯದೆ ಅಂದರೆ ಅಂದಾಗೆಡದಂತೆ ಅಥವಾ ರೂಪುಗೆಡದಂತೆ. ಅಚ್ಚಳಿಯದಂತೆ ಅಥವಾ ರೂಪುಗೆಡದಂತೆ. ಒಂದುಗೂಡೇವು ಇದರ ಅರ್ಥ ಒಂದಾಗಿ ಸೇರುತ್ತೇವೆ. ಒಂದುಗೂಡೇವು ಪದದ ಅರ್ಥ ಒಂದಾಗಿ ಸೇರುತ್ತೇವೆ. ತೀಡು ಈ ಪದದ ಅರ್ಥ ಬೀಸು ಅಥವಾ ಹೊರಹೊಮ್ಮು. ತೀಡು ಪದದ ಅರ್ಥ ಬೀಸು ಅಥವಾ ಹೊರಹೊಮ್ಮು. ಮಾಂಗಲ್ಯ ಗೀತೆ. ಮಾಂಗಲ್ಯ ಗೀತೆ ಪದದ ಅರ್ಥ ಮಂಗಳಕರವಾದ ಹಾಡು. ಮಂಗಳಕರವಾದ ಹಾಡು. ಮರುಳು ಪದದ ಅರ್ಥ ಹುಚ್ಚು. ಮರುಳು ಪದದ ಅರ್ಥ ಹುಚ್ಚು. ಕಡೆ ಪದದ ಅರ್ಥ ನಿವಾರಿಸು. ಕಡೆ ಪದದ ಅರ್ಥ ನಿವಾರಿಸು. ಸೊ ಫ್ರೆಂಡ್ಸ್, ನಿಮಗೆ ಇದೇ ಥರ ಒಂದು ಒಳ್ಳೆಯ ವೀಡಿಯೋಸ್ ಬೇಕು, ಇದು ಕ್ಲಾಸ್ ಕಂಟಿನ್ಯೂ ಮಾಡಲಿ ಅಂತ ಇದ್ದರೆ ನೀವು ಜಸ್ಟು ನಮ್ಮ ಚಾನಲ್ಗೆ, GC tutorials ಚಾನಲ್ಗೆ ನೀವು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿದರೆ ಈ ವಿಡಿಯೋಸ್ ಏನಕ್ಕೆ ಹೆಲ್ಪ್ ಆಗ್ಬೋದು ಅಂತಂದರೆ ನಿಮ್ಮ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಉಪಯುಕ್ತವಾದ ವಿಡಿಯೋ ಆಗಿರುತ್ತೆ. ಸೊ ಮನೇಲಿ ಓದ್ತಾ ಇರೋ ಮಕ್ಕಳಿಗಾಗಿರ್ಬೋದು ರಿವೈಸ್ ಮಾಡೋದಕ್ಕೆ, ಅಥವಾ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇರೋಂಥ ಯಾವುದೇ ಕ್ಯಾಂಡಿಡೇಟ್ಸಿಗೆ ಇದು ಉಪಯೋಗ ಆಗುತ್ತೆ. ಯಾಕೆಂದರೆ ಎಲ್ಲ ಕಡೆ ಹೋಗೋ, ನಾವು ಎಲ್ಲೇ ಹೋದರೂ ಎಲ್ಲ ಕಡೆ ಬುಕ್ಸ್ನ ಕ್ಯಾರಿ ಮಾಡೋದು ಅಸಾಧ್ಯವಾದ ಮಾತು. ಸೊ ಅದರಿಂದ ಈ ವಿಡಿಯೋಸ್ನ ನೀವು ಜಸ್ಟ್ ಒಂದು ಹೆಡ್ಸೆಟ್ ಹಾಕ್ಕೊಂಡು ಕೇಳಿಸ್ಕೊತಾ, ಟ್ರಾವೆಲ್ ಮಾಡ್ತಾ, ಏನೋ ಕೆಲಸ ಮಾಡ್ತಾ ಎಲ್ಲ ಕಡೆ ಉಪಯೋಗ ಆಗುತ್ತೆ ಇದು. ಸೊ ಅದರಿಂದ ನೀವು ಜಸ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟು ಬರೋವಂಥ ಎಲ್ಲ ವೀಡಿಯೋಸು ನಿಮಗೆ ಬಂದು ತಲುಪೋದಕ್ಕೆ ಈಸಿ ಆಗುತ್ತೆ. ಸೊ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ. ಕಡೆ ಪದದ ಅರ್ಥ ನಿವಾರಿಸು. ಮೈಮರೆವು, ಮೈಮರೆವು ಇದರ ಅರ್ಥ ದೇಹದ ಅರಿವು ಇಲ್ಲವಾಗು. ದೇಹದ ಅರಿವು ಇಲ್ಲವಾಗು. ಮೈಮರೆವು ಪದದ ಅರ್ಥ ದೇಹದ ಅರಿವು ಇಲ್ಲವಾಗು ಅಥವಾ ಮೂರ್ಛೆ, ಮೂರ್ಛೆ ಎಂದರ್ಥ. ಮೈಮರೆವು ಪದದ ಅರ್ಥ ಮೂರ್ಛೆ. ಮಾತೆ ಈ ಪದದ ಅರ್ಥ ತಾಯಿ ಅಥವಾ ಜನನಿ. ಲಾಸ್ಟ್ ಕ್ಲಾಸಲ್ಲಿ ನಾವು ನೋಡಿದ್ವಿ, ಪಿತೃ ಅಂದರೆ ತಂದೆ, ಮಾತೆ ಅಂದರೆ ತಾಯಿ, ಜನನಿ. ಕೊಳೆ ಇದರ ಅರ್ಥ ಹೊಲಸು. ಕೊಳೆ ಪದದ ಅರ್ಥ ಹೊಲಸು. ಕಂಪು ಇದರ ಅರ್ಥ ಸುಗಂಧ ಅಥವಾ ಪರಿಮಳ. ಕಂಪು ಪದದ ಅರ್ಥ ಸುಗಂಧ ಅಥವಾ ಪರಿಮಳ. ನಾಡು ಜನವಸತಿಯುಳ್ಳ ಪ್ರದೇಶ ಅಥವಾ ರಾಜ್ಯವನ್ನು ನಾಡು ಅಂತ ಕರೆಯುತ್ತೇವೆ. ಸೊ ನಾಡು ಪದದ ಅರ್ಥ ಜನವಸತಿಯುಳ್ಳ ಪ್ರದೇಶ ಅಥವಾ ರಾಜ್ಯ. ಹಿಡಿ, ಹಿಡಿ ಇದರ ಅರ್ಥ ಗ್ರಹಿಸು. ಹಿಡಿ ಪದದ ಅರ್ಥ ಗ್ರಹಿಸು ಅಥವಾ ಹಿಡಿದಿಟ್ಟುಕೋ. ಹಿಡಿ ಪದದ ಅರ್ಥ ಗ್ರಹಿಸು ಅಥವಾ ಹಿಡಿದಿಟ್ಟುಕೋ. ಒಸೆ ಇದರ ಅರ್ಥ ಉರಿ ಮಾಡು ಅಥವಾ ಎಣೆ ಎಂದರ್ಥ. ಒಸೆ ಪದದ ಅರ್ಥ ಉರಿ ಮಾಡು ಅಥವಾ ಎಣೆ ಎಂದರ್ಥ. ಹರಿವು ಇದರ ಅರ್ಥ, ಹರಿವು ಪದದ ಅರ್ಥ ಪ್ರವಹಿಸು ಅಥವಾ ಹರಿಯುವಿಕೆ. ಹರಿವು ಪದದ ಅರ್ಥ ಪ್ರವಹಿಸು ಅಥವಾ ಹರಿಯುವಿಕೆ. ಬೀರು ಇದರ ಅರ್ಥ ಹರಡು. ಬೀರು ಪದದ ಅರ್ಥ ಹರಡು. ಅಚ್ಚಳಿ ಇದರ ಅರ್ಥ ಅಂದ ಕೆಡು. ಅಚ್ಚಳಿ ಪದದ ಅರ್ಥ ಅಂದ ಕೆಡು. ತೋರು ಇದರ ಅರ್ಥ ಕಾಣುವಂತೆ ಮಾಡು. ತೋರು ಇದರ ಅರ್ಥ ಕಾಣುವಂತೆ ಮಾಡು. ಒಡಲು ಇದರ ಅರ್ಥ ಹೊಟ್ಟೆ. ಒಡಲು ಪದದ ಅರ್ಥ ಹೊಟ್ಟೆ. ತೂರು ಇದರ ಅರ್ಥ ಎಸೆ. ತೂರು ಪದದ ಅರ್ಥ ಎಸೆ.
ಸ್ವಲ್ಪ ಹೊರಗಡೆ ಡಿಸ್ಟರ್ಬೆನ್ಸ್ ಇದೆ. ಹಂಗು ಇದರ ಅರ್ಥ ಋಣ ಅಥವಾ ಆಶ್ರಯ. ಹಂಗು ಪದದ ಅರ್ಥ ಋಣ ಅಥವಾ ಆಶ್ರಯ. ಹಂಗು ಪದದ ಅರ್ಥ ಋಣ ಅಥವಾ ಆಶ್ರಯ. ಪಂಜರ ಇದರ ಅರ್ಥ ಪಕ್ಷಿಗಳ ಬೋನು. ಪಂಜರ ಇದರ ಅರ್ಥ ಪಕ್ಷಿಗಳ ಬೋನು. ಈಗ ಸ್ಕೂಲ್ಗಳಿಗೆಲ್ಲ ರಜೆ ಇರೋದ್ರಿಂದ ಹೊರಗಡೆ ತುಂಬ ಮಕ್ಕಳದು ಗಲಾಟೆ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಪಂಜರ ಇದರ ಅರ್ಥ ಪಕ್ಷಿಗಳ ಬೋನು. ಬಾನಾಡಿ ಇದರ ಅರ್ಥ ಪಕ್ಷಿ. ಬಾನಾಡಿ ಪದದ ಅರ್ಥ ಪಕ್ಷಿ. ವಿಹರಿಸು ಇದರ ಅರ್ಥ ಸಂಚರಿಸು. ವಿಹರಿಸು ಇದರ ಅರ್ಥ ಸಂಚರಿಸು. ಹರ್ಷ ಇದರ ಅರ್ಥ ಹಿಗ್ಗು ಅಥವಾ ಸಂತೋಷ. ಹರ್ಷ ಪಡು, ಸಂತೋಷ ಪಡು ಎಂದರ್ಥ. ಹರ್ಷ, ಹಿಗ್ಗು ಅಥವಾ ಸಂತೋಷ. ಸೊಕ್ಕಿ ಇದರ ಅರ್ಥ ಗರ್ವ ಅಥವಾ ಜಂಬ. ಸೊಕ್ಕಿ ಪದದ ಅರ್ಥ ಗರ್ವ ಅಥವಾ ಜಂಬ. ಕೊಳೆಗೊಂಡು, ಕೊಳೆಗೊಳ್ಳುವುದು, ಕೊಳೆಗೊಂಡು ಅಂದರೆ ಮಾಲಿನ್ಯಗೊಂಡು. ಮಾಲಿನ್ಯ ಅಂತಂದರೆ ಪೊಲ್ಯೂಷನ್ ಆಗೋದು ಅಂತೀವಲ್ಲ, ಪೊಲ್ಯೂಟ್ ಆಗೋದು. ಸೊ ಕೊಳೆಗೊಂಡು ಇದರ ಅರ್ಥ ಮಾಲಿನ್ಯಗೊಂಡು. ತಣಿಸು ಇದರ ಅರ್ಥ ತಂಪಾಗಿಸು ಅಥವಾ ತೃಪ್ತಿಗೊಳಿಸು. ತಣಿಸು ಪದದ ಅರ್ಥ ತಂಪಾಗಿಸು ಅಥವಾ ತೃಪ್ತಿಗೊಳಿಸು. ವಸನ ಇದರ ಅರ್ಥ ವಸ್ತ್ರ ಅಥವಾ ಬಟ್ಟೆ. ವಸನ ಪದದ ಅರ್ಥ ವಸ್ತ್ರ ಅಥವಾ ಬಟ್ಟೆ. ಹದ್ದು ಇದರ ಅರ್ಥ ಎಲ್ಲೆ ಅಥವಾ ಗಡಿ ಎಂದರ್ಥ. ಹದ್ದು ಇದರ ಅರ್ಥ ಎಲ್ಲೆ ಅಥವಾ ಗಡಿ, ಗಡಿ ಭಾಗ ಅಂತ ಹೇಳ್ತೀವಲ್ಲ, ಹದ್ದು ಅಂದರೆ ಎಲ್ಲೆ ಅಥವಾ ಗಡಿ. ಕನಲು ಇದರ ಅರ್ಥ ಕೋಪಗೊಳ್ಳು. ಕನಲು ಪದದ ಅರ್ಥ ಕೋಪಗೊಳ್ಳು ಅಥವಾ ಸಿಟ್ಟಾಗು. ಕನಲು ಪದದ ಅರ್ಥ ಕೋಪಗೊಳ್ಳು ಅಥವಾ ಸಿಟ್ಟಾಗು. ಕೆಂಗಿಡಿ ಈ ಪದದ ಅರ್ಥ ಉರಿ ಬೆಂಕಿ ಅಥವಾ ಕೆಂಪಾದ ಬೆಂಕಿ. ಕೆಂಪಾದ ಬೆಂಕಿ. ಕೆಂಗಿಡಿ ಪದದ ಅರ್ಥ ಉರಿ ಬೆಂಕಿ ಅಥವಾ ಕೆಂಪಾದ ಬೆಂಕಿ.
ಸದರೇರು. ಸದರೇರು ಪದದ ಅರ್ಥ ಅಂಗಳ ಸೇರು, ಅಂಗಳ ಸೇರು ಅಥವಾ ಬಂಧ ಮುಕ್ತವಾಗು. ಸದರೇರು ಪದದ ಅರ್ಥ ಅಂಗಳ ಸೇರು ಅಥವಾ ಬಂಧ ಮುಕ್ತವಾಗು ಎಂದರ್ಥ. ಸೆರೆ ಇದರ ಅರ್ಥ ಬಂಧನ. ಸೆರೆ ಪದದ ಅರ್ಥ ಬಂಧನ. ಅಡಗು. ಅಡಗು ಪದದ ಅರ್ಥ ಕಾಣದಂತಾಗು, ಅಡಗಿ ಹೋಗು, ಕಾಣದಂತಾಗು. ಸೊ ಅಡಗು ಪದದ ಅರ್ಥ ಕಾಣದಂತಾಗು. ಕಾರಿರುಳು. ಕಾರಿರುಳು ಪದದ ಅರ್ಥ ದಟ್ಟವಾದ ಕತ್ತಲೆ. ಕಾರಿರುಳು ಪದದ ಅರ್ಥ ದಟ್ಟವಾದ ಕತ್ತಲೆ. ಕಾರಿರುಳು ಪದದ ಅರ್ಥ ದಟ್ಟವಾದ ಕತ್ತಲೆ. ಪಣ. ಪಣ ಮೀನ್ಸ್ ಒತ್ತೆ ಇಡು. ಇದರ ಅರ್ಥ, ಪಣ ಪದದ ಅರ್ಥ ಒತ್ತೆ ಇಡು. ತೊಲಗು ಇದರ ಅರ್ಥ ಬಿಟ್ಟು ಹೋಗು. ತೊಲಗು ಪದದ ಅರ್ಥ ಬಿಟ್ಟು ಹೋಗು ಅಥವಾ ಹೊರಟು ಹೋಗು. ತೊಲಗು ಪದದ ಅರ್ಥ ಬಿಟ್ಟು ಹೋಗು ಅಥವಾ ಹೊರಟು ಹೋಗು. ಗುಡಿ ಈ ಪದದ ಅರ್ಥ ಬಾವುಟ, ಕೇತನ. ಏನಪ್ಪ ಗುಡಿ ಇದು ಕೇಳೇ ಇಲ್ಲ ಅಂತ ಅನ್ಕೋಬೇಡಿ. 7ನೇ ತರಗತಿಯ ಪುಸ್ತಕದಲ್ಲಿ ಇರೋವಂಥ ಪದಗಳ ಅರ್ಥಗಳನ್ನೇ ನಾನು ತಗೊಂಡಿರೋದು. ಸೊ ನಿಮಗೆ ಇದರಲ್ಲಿ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ನೀವು ಒಂದ್ಸರಿ ಬುಕ್ಸ್ನೂ ಕೂಡ ಚೆಕ್ ಮಾಡ್ಬೋದು. ಸೊ ಗುಡಿ ಪದದ ಅರ್ಥ ಬಾವುಟ, ಕೇತನ. ಒಕ್ಕೋರಲು ಇದರ ಅರ್ಥ ಒಗ್ಗಟ್ಟು. ಒಕ್ಕೋರಲು ಪದದ ಅರ್ಥ ಒಗ್ಗಟ್ಟು ಅಥವಾ ಒಂದೇ ಧ್ವನಿಯಾಗು. ಒಕ್ಕೋರಲು ಪದದ ಅರ್ಥ ಒಗ್ಗಟ್ಟು ಅಥವಾ ಒಂದೇ ಧ್ವನಿಯಾಗು. ಸೊ ಫ್ರೆಂಡ್ಸ್, ಈ ಪಾರ್ಟ್ 3ಯಲ್ಲಿ ನಾವು ಏನು ಮಾಡಿದ್ದೀನಿ ಅಂದರೆ 7ನೇ ತರಗತಿಯ ಪದಗಳ ಅರ್ಥವನ್ನು ತಗೊಂಡಿದ್ದೀನಿ. ಸೊ ಪಾರ್ಟ್ 1 7ನೇ ತರಗತಿಯ ಪಾರ್ಟ್ 1 ಮತ್ತು ಪಾರ್ಟ್ 2 ವಿಡಿಯೋ ಆಲ್ರೆಡಿ ಆಗಿತ್ತು. ಸೊ ಇದು ಮೂರನೇ ವಿಡಿಯೋ ಆಗಿರುತ್ತೆ 7ನೇ ತರಗತಿದು. ಸೊ ಇನ್ನು ಒಂದು ಕ್ಲಾಸಲ್ಲಿ 7ನೇ ತರಗತಿಯ ಅಷ್ಟು ಪದಗಳ ಅರ್ಥ ಮುಗಿಯುತ್ತೆ. ಸೊ ಇದನ್ನೆಲ್ಲ ನೆಕ್ಸ್ಟು ಬೇಕಂದರೆ ಒಂದು ಪ್ಲೇಲಿಸ್ಟ್ 7th ಅಂತಲೇ ಒಂದು ಪ್ಲೇಲಿಸ್ಟ್ ಮಾಡ್ತೀನಿ. ಸೊ ಅದು ಆದ ನಂತರ ಪಾರ್ಟ್ 4 ಆದ ನಂತರ ನಾನು ಡೈರೆಕ್ಟಾಗಿ 10thದು ವಿರುದ್ಧ ಪದಗಳನ್ನ ತಗೊತೀನಿ. ಬೇರೆ ಇನ್ಯಾವುದಾದ್ರೂ ಕ್ಲಾಸ್ ಬೇಕು ಅನ್ನೋದಿದ್ರೆ ನೀವು ಜಸ್ಟು ಒಂದು ಕಮೆಂಟ್ ಮಾಡಿ. ಸೊ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ನಮ್ಮ ಚಾನಲಿಂದ ಬರುವಂಥ ಎಲ್ಲ ವೀಡಿಯೋಸು ನಿಮಗೆ ಬಂದು ತಲುಪಬೇಕು ಅನ್ನೋದಿದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಮಾತ್ರ ಸಾಧ್ಯ ಆಗುತ್ತೆ. ಸೊ ಇನ್ನೇನಾದರೂ ಬೇರೆ ಡೌಟ್ಸ್ ಇತ್ತು ಅಥವಾ ಏನಾದರೂ ರಾಂಗ್ ಇತ್ತು ಅಥವಾ ಟೈಪಿಂಗಲ್ಲಿ ಒಂದೊಂದು ಮಿಸ್ಟೇಕ್ ಇರುತ್ತೆ, ಅದು ನಮಗೇನಾದರೂ ಗೊತ್ತಾಗಿಲ್ಲ ಅಂತಂದರೆ ನೀವು ಅದನ್ನು ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಫೀಡ್ಬ್ಯಾಕ್ ಕೊಡಿ, ನೋ ಪ್ರಾಬ್ಲಮ್. ಸೊ ನೆಕ್ಸ್ಟು ಬಂದು ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಅಷ್ಟೇ ಕೇಳೋಕ್ಕಾಗೋದು. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಸ್ನ ಯೂಸ್ ಮಾಡ್ಕೊಳ್ಳಿ. ಸೊ ಇದಕ್ಕೆ ಯಾವುದೇ ರೀತಿ ಕಾಸ್ಟ್ ಇಲ್ಲ, ಇದೆಲ್ಲ ಫ್ರೀ ಆಫ್ ಕಾಸ್ಟಲ್ಲೇ ಇರುತ್ತೆ. ಸೊ ನಮ್ಮ ಟ್ಯುಟೋರಿಯಲ್ಸ್ ಏನಿದೆ ಅದಕ್ಕೆ ಸಬ್ಸ್ಕ್ರೈಬ್ ಆದರೆ ಅಷ್ಟೇ ಸಾಕು. ವಿತ್ PDF notes ಕೂಡ ಸಿಗುತ್ತೆ ಇದರದ್ದು. ನಿಮಗೆ ಬೇಕಿರೋರಿಗೆ ನಾನು ಮೊದಲನೇ ಕ್ಲಾಸಲ್ಲಿ ನನ್ನ ನಂಬರ್ನ ಶೇರ್ ಮಾಡಿದ್ದೆ. ಸೊ ಅದನ್ನು ನೀವು ಒಂದ್ಸರಿ ಚೆಕ್ ಮಾಡಿದ್ರೆ ಅಲ್ಲಿ ನನ್ನ ನಂಬರ್ ಸಿಗುತ್ತೆ. ಸೊ ನೀವು ನೋಟ್ಸ್ ಬೇಕಿರೋರು ನನಗೆ ಒಂದು ಹಾಯ್ ಅಂತ ಮಾಡಿ ನಾನು ನೋಟ್ಸ್ನ ಸೆಂಡ್ ಮಾಡಿಕೊಡ್ತೀನಿ. ಸೊ ಇದನ್ನು ಬಿಟ್ಟರೆ ನೆಕ್ಸ್ಟ್ ಬಂದು 10th class ಅಲ್ಲ, ಇದು ಲಾಸ್ಟ್ ಕ್ಲಾಸ್ ಪಾರ್ಟ್ 4ಅಲ್ಲಿ 7thದು ಅಷ್ಟು ಪದಗಳ ಅರ್ಥ ಮುಗಿಯುತ್ತೆ. ಸೊ ಅಲ್ಲಿ ಇಲ್ಲಿ ಒಂದೋ ಎರಡೋ ಮಿಸ್ ಆಗಿರ್ಬೋದು, ಯಾಕೆಂದರೆ ತುಂಬ ಈಸಿ ಗೊತ್ತಿದೆ ಅನಿಸೋದನ್ನು ಮಾತ್ರ ಬಿಟ್ಟಿರ್ತೀನಿ. ಅದು ಬಿಟ್ಟು ಅಷ್ಟು ಪದಗಳ ಅರ್ಥ ಎಲ್ಲ ಕವರ್ ಆಗಿರುತ್ತೆ ಇದರಲ್ಲಿ. ಸೊ ಇದನ್ನು ಉಪಯೋಗಿಸ್ಕೊಳ್ಳಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you all.